ಇದೊಂದು ವೈಟಿ ಕತೆ. ಸುಮ್ಮನೆ ಒಂದು ಕತೆ ಥರ ಬರೆದಿದ್ದೀನಿ, ವೈಟಿದು ಎಲ್ಲ ಸೇರಿ, ವೈಟಿದು ಇರುತ್ತಲ್ಲ ಯೂಟ್ಯೂಬ್ದು, ಅದನ್ನೆಲ್ಲ ಸೇರಿ ಒಂದು ಕತೆ ಥರ ಬರೆದಿದ್ದೀನಿ ನೋಡಿರಿ. ಒಂದು ಎರಡೋ ಮೂರೋ ವಿಡಿಯೋ ಆಗುತ್ತೆ, ಐದೈದು ನಿಮಿಷದ್ದು. ಒಂದೇ ಲಾಂಗ್ ವಿಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ. Thank you. Welcome to ಕತೆ ಕೇಳಿ. ಓಂ ಗಣೇಶಾಯ ನಮಃ. ಗಣಪತಿ ಹಬ್ಬದಲ್ಲಿ ಹಾಕ್ತಾಯಿದ್ದೀನಿ ಒಂದು ಟೆಕ್ ವಿಡಿಯೋ ಕತೆ. ಲೈವ್ ಮಾಡ್ತಾ ಇದ್ದೀನಿ. ಹನ್ನೊಂದು ಮೂವತ್ತು ಬೆಳಿಗ್ಗೆ ವಿಡಿಯೋ ಹಾಕಿದ್ದೇನೆ, ನೋಡ್ತಾ ಇದ್ದೀನಿ. Bhagyalakshmi J N S Nandini video ನೋಡಬೇಕು. P R T Nayana video ಹಾಕಬೇಕು. ಲೈವ್ಗೆ ಸುಮಾರಾಗಿ ಬರ್ತಾ ಇದ್ದಾರೆ. ಒಂದು ದಿನ ಸರಿಯಾಗಿ ಜಾಸ್ತಿ ಬಂದಿದ್ದರು, ಡಬ್ ಒಂದು ದಿವಸ ಸರಿಯಾಗಿ ಬರಲ್ಲ, ಬರೋದೇ ಇಲ್ಲ. ಮಾಡ್ತಾ ಇದ್ದೀನಿ ಲೈವು. ಡಬ್ಲ್ಯೂ ಹೆಚ್ಚು ಬೇಕು, ವಾಚ್ ಅವರ್ ಬೇಕು. ಸಾವಿರದ ಸಾವಿರದ ನೂರೈವತ್ತರ ಮೇಲೆ ಆಗಿದೆ, ಸಾವಿರದ ನೂರೈವತ್ತರ ಮೇಲೆ ಆಗಿದೆ. ಇನ್ನೂ ಮೂರು ಸಾವಿರ ಮಾಡಬೇಕು. ಹೇಗೆ ಮಾಡಬೇಕು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಕೆಲಸ ಮಾಡಿದ್ದೇನೆ. ಎಂಟು ಒಂಬತ್ತು ತಿಂಗಳಿಂದ ಒಂದೇ ಸಮ ಏನು ಮಾಡೋದು ಅಂತ ಗೊತ್ತಾಗ್ತಾ ಎಂಟು ಒಂಬತ್ತು ತಿಂಗಳಿಂದ ಒಂದೇ ಸಮ ಕೆಲಸ ಆಗಿದೆ. ವಿಡಿಯೋ ಹಾಕೋದು, ಸ್ಟಾರ್ಟ್ ಶಾರ್ಟ್ ಆಗೋದು, ಅದು ಇದು ಎಲ್ಲ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈಗ ಅಷ್ಟೊಂದು ಟೈಮ್, ಎಂಟು ಒಂಬತ್ತು ತಿಂಗಳು, ಹತ್ತು ಹತ್ತು ಹನ್ನ ಹತ್ತು ತಿಂಗಳು, ಎಂಟು ಒಂಬತ್ತು ತಿಂಗಳು, ಹತ್ತು ತಿಂಗಳು ಆಗೋಯಿತು. ಇನ್ನೊಂದು ಎರಡು ತಿಂಗಳಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇನ್ನೆರಡು ತಿಂಗಳಲ್ಲಿ ಮಾಡ್ಕೋಬೇಕು. ಮಾಡ್ಕೊಳ್ಳದೆ ಹೋದರೆ ವಾಚ್ ಅವರು ಕಮ್ಮಿ ಆಗುತ್ತೆ. ನೋಡೋಣ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಅರ್ಧಕ್ಕೆ ನಿಲ್ಲಿಸ್ಬಿಡೋಣ ಅನಿಸುತ್ತೆ, ಆದರೆ ಅಷ್ಟು ದಿನದಿಂದ ಕೆಲಸ ಮಾಡಿರೋದು ವೇಸ್ಟ್ ಆಗುತ್ತೆ. ಏನು ಮಾಡ್ತಾ ಮಾಡ್ತೀಯ ಕೆಲಸ ಬಿಟ್ಟು ಅಂತಾರೆ. ಯಾವುದ್ಯಾವುದೋ ಮನೆದೆಲ್ಲ ಹಾಕ್ತೀಯ, ಸರಿ ಇಲ್ಲ ಅಂತಾರೆ. ಮನೆದೆಲ್ಲ ಹಾಕಬೇಡ, ಮನೆ ವಿಷಯಗಳನ್ನೆಲ್ಲ ಹಾಕಬೇಡ ಅಂತಾರೆ. ಸರಿ ಇಲ್ಲ. ಕೆಲವನ್ನ ಅವರೇ ಹಾಕು ಅಂತ ಹೇಳಿ ಹೇಳ್ತಾರೆ. ದೇವಸ್ಥಾನದ್ದು ಅದು ಇದು ಹಾಕು ಚೆನ್ನಾಗಿರುತ್ತೆ ಅಂತಾರೆ. ದೇವಸ್ಥಾನ ವಿಡಿಯೋ, ಪೂಜೆ ಫಂಕ್ಷನ್ದು ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಒಂದೊಂದು ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ, ನೋಡಿದರೆ ಖುಷಿಯಾಗುತ್ತೆ. ಒಳ್ಳೆ ಫಿಲಮ್ ಥರ. ಫಿಲಮ್ ಅಂತೂ ತೆಗಿಯೋಕ್ಕಾಗಲಿಲ್ಲ, ಇದಾದರೂ ಆಯ್ತಲ್ಲ ಅಂತ ಸಮಾಧಾನ ಮಾಡ್ಕೋತೀನಿ. ಅದಕ್ಕೆ ಮಾಡ್ತಾ ಇದ್ದೀನಿ. ತಿಂಡಿ ಆಯಿತು. ಹೋಟೆಲ್ನಿಂದ ರವೆ ಇಡ್ಲಿ, ಚಟ್ನಿ, ಸಾಂಬಾರು, ಪಲಾವ್, ಇಡ್ಲಿ ಎಲ್ಲ ತಂದಿದ್ದರು. ಸಾಕು.
ಡೈಲಿಗೆ ಇಲ್ಲೇ ತಿನ್ನೋದು. ಅಪರೂಪಕ್ಕೆ ತುಮಕೂರ್ಗೆ ಹೋದಾಗ ಅಲ್ಲಿ ಹೋಟ್ಲು ಶಾಪಿಂಗು ಮಾಡಿಕೊಂಡು ಬರೋದು ಅಷ್ಟೇ. ಈಗ ಮೊದಲಿನಷ್ಟು ಎಲ್ಲ ಕಡೆ ಸುತ್ತಾಡೋಕ್ಕೆ ಹೋಗಲ್ಲ. ಇಂಪಾರ್ಟೆಂಟ್ ಎಷ್ಟೋ ಅಷ್ಟು ಜಾಸ್ತಿ ಹೋಗಲ್ಲ. ಏನೋ ವೈಟಿ ಸ್ವಲ್ಪ ಇಂಟ್ರೆಸ್ಟಿಂದ ಮಾಡ್ತಾಯಿದ್ದೀನಿ. ಆದರೂ ಮಧ್ಯ ಮೊಬೈಲ್ ಕೈ ಕೊಡ್ತು. ಆಮೇಲೆ ಫಸ್ಟು ಬರೀ ಶಾರ್ಟ್ಸ್ ಹಾಕ್ಕೊಂಡು ಬಂದೆ. ಶಾರ್ಟ್ಸ್ ಹಾಕ್ಕೊಂಡು ಬಂದಿದ್ದು ಡಬ್ಲ್ಯೂ ಹೆಚ್ ತುಂಬ ಕಡಿಮೆ ಸಿಕ್ತು. ಬರೀ ಶಾರ್ಟ್ಸ್ ಹಾಕಿನಲ್ಲ, ಅದಕ್ಕೆ ಜನ ಏನೋ ನೋಡೋರು ಅನ್ನೋ ಖುಷಿಗೆ ನಾನು ಬರೀ ಶಾರ್ಟ್ಸ್ ತುಂಬ್ಕೊಂಡು ಬಂದುಬಿಟ್ಟೆ. ಆದರೆ ಈಗ ವಾಚ್ ಅವರು ಕಮ್ಮಿ ಸಿಕ್ತು. ನನಗೆ ಶಾರ್ಟ್ಸ್ ಮಾಡೋಕ್ಕೆ ಮಾಡೋ ಖುಷಿನಲ್ಲಿ ಡಬ್ಲ್ಯೂ ಹೆಚ್ ನೋಡಲೇ ಇಲ್ಲ. ಸ್ಟಾರ್ಟಿಂಗ್ನಲ್ಲಿ ಬೆಣ್ಣೆ ಕೃಷ್ಣ ವಿಡಿಯೋಗಳನ್ನು ತಪ್ಪದೆ ನೋಡಿ ತಮ್ಮೇಲೆ ಮಾಡೋದು, ವಿಡಿಯೋ ಮಾಡೋದು, ಸಣ್ಣದಾಗಿ ಹಾಕೋದು ಕಲಿತೆ. ಆಮೇಲೆ ಆಮೇಲೆ ಪ್ರಾಕ್ಟೀಸ್ ಮಾಡಿಕೊಂಡೆ. ಲೀಕ್ ಲಂಕೇಶು, ಕನ್ನಡಿಗ, ಇನ್ನು ಯಾರ್ಯಾರ್ದೋ ವಿಡಿಯೋಗಳನ್ನು ಹಾಕ್ತಾ ಹೋದೆ. ವೈಫೈ ಇರಲಿಲ್ಲ, ಸ್ವಲ್ಪನೇ ಮಾಡಬೇಕಾಗಿತ್ತು, ಸ್ವಲ್ಪನೇ ನೋಡಬೇಕಾಗಿತ್ತು. ಆರೇಳು ತಿಂಗಳು ಆದಮೇಲೆ ವೈಫೈ ಬಂತು. ಆಮೇಲೆ ಸ್ವಲ್ಪ ಲೈವ್ ಜಾಸ್ತಿ ಮಾಡಿ ವಾಚ್ ಅವರು ನೂರೈವತ್ತು ದಾಟಿದೆ. ನಯನ, ಪಿ ಟಿ ಆರು, ಪವಿ ಇವರು ಪರಿಚಯ ಆಯಿತು. ಜೆ ಎನ್ ಎಸ್ಸು, ಭಾಗ್ಯ, ಆಲಿನ್, ಶ್ರೀಧರ, ಶ್ರೀನಿವಾಸ, ಕೆಲವರು ರಜತ್, ಇನ್ನೂ ಅವರು ಇವರು ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿದ್ದರು. ಇವರನ್ನೆಲ್ಲ ತುಂಬ ದಿನದ ಪರಿಚಯ ದಿನ ಪರಿಚಯ ಆಗಿದೆ ಅಂತ ಅನಿಸಿದೆ. ನಂದಿನಿಯವರು ಬಂದಿದ್ದರು. ಆಮೇಲೆ ಆಮೇಲೆ ಹೊಸಬ್ರು ಪರಿಚಯ ಆಯಿತು. ನಂದಿನಿ, ಸಿ ಎಸ್ ಜೆ, ವಿಲಾಸಿಯವರು ಹಾಡುಗಳನ್ನು ಇಷ್ಟಪಟ್ಟು ಕೇಳ್ತಾ ಇದ್ದೆ. ಅದನ್ನು ಅವರು ಮಾಡ್ತಾ ನೋಡ್ತಾ ಇದ್ದೆ. ಅವ್ರ ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಚೆನ್ನಾಗಿ ಮಾತಾಡೋದು ಮಾತಾಡೋದು ಅವರು ಚೆನ್ನಾಗಿ ಮಾತಾಡ್ತಾಯಿದ್ರು. ನೋಡಿ ನಾನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡೆ. ವೈಟಿ ನಾನು ಚೆನ್ನಾಗಿ ಕಾಲ ಕಳೀತು. ಈಗ ಇಷ್ಟು ದಿನ ಆಯಿತು, ಏನು ಮುಂದುವ ಮುಂದು ಹೋಗಿಲ್ಲ. ವಾಚ್ ಅವರು ಆಗುತ್ತೋ ಇಲ್ವೋ ಅನಿಸಿದೆ. ನಾನು ಇದನ್ನು ಮಾಡೋಕ್ಕೆ ಮಾಡ್ತಾ ಕುಂತರೆ ಬೇರೆ ಬೇರೆ ನಾನು ಮಾಡ್ತಾ ಇದ್ದಿದ್ದಿದ್ದೇ ಕೆಲಸ, ಇದೇ ಕೆಲಸನೇ ಎಫ್ ಬಿನಲ್ಲಿ ಹಾಕ್ಕೊಂಡು ಬರ್ತಿದ್ದೆ. ಒಂದು ಹತ್ತು ಏಳೆಂಟು ವರ್ಷದಿಂದ ಎಫ್ ಬಿನಲ್ಲಿ ಹಾಕ್ತಾಯಿದ್ದೆ. ಅದೇ ಕೆಲಸ ಇವಾಗ ವೈಟಿಗೆ ಹಾಕ್ತಾಯಿದ್ದೀನಿ. ಈ ವರ್ಷ ಕಾಯ್ಬೆ ಒಂದು ವರ್ಷ ಕಾಯಬೇಕು. ಅಲ್ಲಿ ಅವರು ಸ್ವಲ್ಪ ಸಮಾಧಾನ ಈಗ ಒಂದು ವರ್ಷ ಕಾಯಬೇಕು, ಅಲ್ಲಿವರೆಗೂ ಸಮಾಧಾನವಾಗಿ ಹಾಕು, ಬಿಡಬೇಡ, ನೋಡು, ಇನ್ನೊಂದು ದಿನ ಸ್ವಲ್ಪ ಇಂಟ್ರೆಸ್ಟಿಂದ ಮಾಡು, ಇನ್ನೂ ಸ್ವಲ್ಪ ಇಂಟ್ರೆಸ್ಟಿಂದ ಮಾಡು ಅಂತ ಹೇಳ್ತಾರೆ. ಇನ್ನು ವಿಡಿಯೋಗಳನ್ನ ಇಂಟ್ರೆಸ್ಟ್ ಕಡಿಮೆ ಮಾಡಿದ್ದು ಲೈವ್ನಲ್ಲಿ ಸ್ವಲ್ಪ ಮಾಡಬೇಕು ಅನಿಸಿದೆ. ಆರ್ ಎನ್ ಆರ್ ಭಕ್ತಿ ಚಾಕಲನಲ್ಲೂ ಆಲ್ ಇನ್ ಒನ್ ಅವ್ರದ್ದು ಯಾರ್ಯಾರ್ದು ಪರಿಚಯ ಇದೆ. ಇನ್ನು ಸ್ವಲ್ಪ ಸ್ವಲ್ಪ ಆಗುತ್ತೆ. ಟ್ರೈನ್ ಟ್ರೈನಲ್ಲಿ ಲಾಂಗ್ ಟೂರ್ ಹೋದ ಹಾಗೆ ಅಲ್ಲಿ ಒಂದು ತಿಂಗಳು ಪ್ರಯಾಣ ಮಾಡ್ತೀವಿ, ಇಲ್ಲ ಒಂದು ಇಲ್ಲಿ ಒಂದು ವರ್ಷ ಟ್ರೈನಲ್ಲಿ ಲಾಂಗ್ ಟೂರ್ ಹೋದಂಗೆ ನಾವು ವೈ ಟಿ ಜರ್ನಿ ಮಾಡೋದು. ಅಲ್ಲಿ ಒಂದು ಒಂದು ವರ್ಷ ಮಾಡಿದರೆ, ಒಂದು ತಿಂಗಳು ಮಾಡಿದರೆ ಇಲ್ಲಿ ಒಂದು ವರ್ಷ ಆಗುತ್ತೆ ಅದೇನೆಯ. ಹಾಂ, ಹಿಂದಿಯವರು, ತೆಲುಗಿನವರು ಎಲ್ಲರೂ, ಮರಾಠಿಗರು, ಇಡೀ ಇಂಡಿಯಾದವರೇ ಇದರಲ್ಲಿ ಇರ್ತಾರೆ. ತೆಲುಗಿನ ಅವರು ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಜಾಸ್ತಿ ಆಯಿತು. ತೆಲುಗಿನವರು ಸ್ವಲ್ಪ ನಂಗೆ ಸಪೋರ್ಟ್ ಮಾಡಿರು, ವಾಚ ಇದು ಸಬ್ಸ್ಕ್ರೈಬ್ ಜಾಸ್ತಿ ಆಯಿತು, ಸಾವಿರ ಆಗೋಕ್ಕೆ ಹೆಲ್ಪ್ ಆಯಿತು. ಪ್ರಮೀಳಾ ಅವರು ಇವರು ಯಾರ್ಯಾರೋ ಹಿಂದಿಯವರು ಪರಿಚಯ ಆಗಿದ್ದಾರೆ. ಲೈವ್ಗೆ ಮೆಸೇಜ್ ಮಾಡ್ತಾಯಿದ್ರು ಹಿಂದಿಯವರು, ನಾನು ಹೋಗ್ತಾಯಿದ್ದೆ. ಕೆಲವರು ಬ್ಲೂ ಕೊಡಲ್ಲ, ಏನೂ ಮಾಡೋಕ್ಕಾಗಲ್ಲ. ಹಿಂದಿಯವರು ಸ್ವಲ್ಪ ಬ್ಲೂ ಜಾಸ್ತಿ ಕೊಡಲ್ಲ, ತೆಲುಗಿನವರಾದರೆ ಕೊಟ್ಬಿಡ್ತಾರೆ ಕರೆದು ಬನ್ನಿ ಅಂತ. ಆದರೆ ಹಿಂದಿಯವರು ಒಬ್ಬರೂ ಬ್ಲೂ ಕೊಡೋಂಗೆ ಇಲ್ಲ, ನಾವು ಹಾಗೆ ಮಾಡಬೇಕು. ನಾಲ್ಕು ಮೆಸೇಜ್ ಒಂದು ಲೈಕ್ ಏನೋ ಕಳಿಬೇಕು, ನಾಲ್ಕು ಮೆಸೇಜ್ ಒಂದು ಲೈಕ್ ಕೊಡೋಕ್ಕೆ ಕೇಳಬೇಕು, ಕೇಳಿ ಬರೋದು ಪರಿಚಯ ಅವರನ್ನು ಮಾಡ್ಕೋತೀನಿ. ಇಲ್ಲಿ ಸ ತಲೆನೋವು ಸ್ವಲ್ಪ ತಲೆನೋವು ಸ್ವಲ್ಪ ಜಾಸ್ತಿ ಆಗಿದೆ. ಎಲ್ಲ ಮರೆತು ಖುಷಿಯಾಗೇ ಇರ್ತೀನಿ, ಆದರೆ ತಲೆನೋವು ಒಂದೇ ಸಮ. ಕೂರಬೇಕು, ಬೇಡ ಇನ್ನು ಮೇಲೆ ಮಾಡಲ್ಲ, ಸ್ಟಂಟ್ ಮಾಡ್ತೀಯಾ, ನೀನೆಲ್ಲಿ ಬಿಡ್ತೀಯಾ, ಅದೇನೋ ಹೇಳ್ತಾರೆ ಗಾದೆ, ಕಲ್ತಿದ್ದು ಬಿಡೋ ಅಂದರೆ ಬಿಡಲ್ಲ ಅನ್ಲಂತೆ. ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಹೋಗು ಸಾಕು.